ಹರೇ ಶ್ರೀನಿವಾಸ. ಇದೊಂದು ಶ್ರೀನಿವಾಸ ಕಲ್ಯಾಣ, ಪುರಂದರದಾಸರ ರಚನೆ. ವೈಕುಂಠ ಪತಿತಾನು ವೈಕುಂಠವನೆ ಬಿಟ್ಟು ವೆಂಕಟಾದ್ರಿಗೆ ಪೋಗಿ ಶ್ರೀಕಾಂತ ನಿಂತ. ನಾಲ್ಕು ಕಡೆಯೂ ನೋಡಿ ವಲ್ಮೀಕವನೆ ಕಂಡು ಏಕಾಂತ ಸ್ಥಳವೆಂದು ಬಹುಕಾಲವಲಿದ್ದ. ಚೋಳಭೃತ್ಯನು ಶಿರವ ನುಡೆದಾಗ ಯವ ನೋಡಿ ತಾಳಲಾರದೆ ಸ್ವಾಮಿ ಗುರುಗಳನೆ ಕರೆಸಿ ಹೇಳಿದೌಷಧ ಮಾಡಿ ಕ್ರೋಢ ರೂಪಿಯ ಕಂಡು ಕೇಳಿ ಸ್ಥಳವನೆ ಕೊಂಡು ಲೀಲೆ ತೋರುತ್ತಲೇ ಇರುತ್ತಿರಲು ಒಂದು ದಿನ ತುರಗವನೆ ಸ್ಮರಿಸುತ್ತಲೇ ತುರಗ ಬರಲು ಕಂಡು ಮುದದಿ ತಾನೇರಿ ಪರಿಪರಿ ಮೃಗಗಳ ಅಡವಿಯಲಿ ತಾಕೊಂದು ಕರುಣಾಸಾಗರ ಬಂದು ವನವ ಕಂಡನು. ವನದಲ್ಲಿ ವನಜಾಕ್ಷಿ ರಾಜ ಪುತ್ರಿಯ ಕಂಡು ಮನಕ್ಕೆ ಬಂದಂತಾಡಿ ಕಲಹ ಮಾಡಿದರು. ಮನಸೀಜ ಪಿತ ತಾನು ಅಶ್ವಾವ ಕಳಕೊಂಡು ಘನವಾದ ಗಿರಿಯೇರಿ ಮಲಗಿದ ಶ್ರೀಹರಿಯೋ ನಗದಾರ ಮಲಗಲು ಬಕುಳಾವತಿಯುವಾಗ ಬಗೆ ಬಗೆ ಕೇಳಲು ಶೋಕದಿಂ ನುಡಿದ. ಗಗನ ರಾಜನ ಪುತ್ರಿ ಪದ್ಮಾವತಿಯ ಕಂಡು ಹಗಲು ಇರುಳು ಆಕೆಯ ಮುಖವ ಸ್ಮರಿಸುವೆನು. ಅವಳಿಗೋ ಸುಖವಾಗಿ ಇದ್ದಲ್ಲಿಗೆ ಹೋದೆ, ಅವಳಿಂದ ಎನ್ನ ಶ್ವಹತವಾಯಿತಮ್ಮ. ಅವಳ ಹೊರತು ಎನ್ನ ಪ್ರಾಣವೇ ನಿಲ್ಲದು, ಅವಳ ಘಟನೆಯ ನೀನು ಮಾಡಬೇಕಮ್ಮ.
ಅಂದ ಮಾತನು ಕೇಳಿ ಬಕುಳಾವತಿಯು ಆಗ ಆನಂದದಿಂದ ರಾಜಪುರಕ್ಕೆ ತೆರಳಿದಳು. ಸುಂದರಿಯರ ಕಾರ್ಯ ಸ್ಥಿರವಾಗಲೆಂದು ಚಂದುಳ್ಳ ಸ್ತ್ರೀರೂಪ ಧರಿಸಿದನು ಶ್ರೀಹರಿಯು. ಕೊರವಂಜಿ ತಾನಾಗಿ ನೃಪಪುರಕ್ಕೆ ಹೋಗಿ ಧರಣಿ ದೇವಿಯ ಮುಂದೆ ಶಕುನ ಹೇಳಿದನು. ತಿರುಗಿ ಬರಲಾತಾಗೆ ಮಗಳ ಕೊಡುವೇನೆಂದು ಹರಿಗೆ ನಿಶ್ಚಯ ಮಾಡಿ ಶುಕರ ಕಳುಹಿದನು. ತಾಪಸೋತ್ತಮ ಬಂದು ಪತ್ರವನೇ ಕೊಡಲು ಶ್ರೀಪತಿಯು ತಾನೋದಿ ಬೆನ್ಹಿಂದೆಯೇ ಬರೆದ. ಆ ಪರಮ ವಂದ್ಯತ ಸುರಸ್ತೋಮವನೆ ಕರೆಸಿ ಈ ಪರ್ಯ ವೈಭೋಗ ಮಾಡಿದನು ಶ್ರೀಹರಿಯೋ. ಅಷ್ಟವರ್ಗದ ಕಾರ್ಯ ಮಾಡಬೇಕೆಂದು ಸೃಷ್ಟೀಶ ನೆದುರಿಗೆ ಪೇಳಿದನು ಬ್ರಹ್ಮ. ಅಷ್ಟರೊಳಗೆ ಸ್ವಾಮಿ ಲಕ್ಷ್ಮಿಯನೇ ಸ್ಮರಿಸಿ ನಿಟ್ಟುಸಿರು ಬಿಟ್ಟು ತಾ ಶೋಕದಿಂ ನುಡಿದ. ಆ ಕ್ಷಣದಲ್ಲಿ ತಾನು ತರಣಿಯನೇ ಕರೆಸಿ ಇಕ್ಷೂಚಾಪನ ಮಾತೆ ಬಳಿಗೆ ಪೋಗೆಂದ. ತಕ್ಷಣದಲ್ಲಿ ಸೂರ್ಯ ಹೋಗಿ ನಿಲ್ಲಲು ಹರಿಯ ಅಕ್ಷೇಮವನೇ ಕೇಳಿ ತೆರಳಿದಳು ಬೇಗ. ಬಂದ ಸತಿಯಳ ಕೂಡಿ ಮಂದಿರಕ್ಕೆ ಹೋಗಿ ಹಿಂದೆ ಹೇಳಿದ ವಾಕ್ಯ ನಡೆಸೆಂದ ಶ್ರೀಹರಿಯೋ. ಸಂದೇಹವಿಲ್ಲದೆ ಸ್ವಾಮಿಯೇ ನಡೆಸೆಂದು ಇಂದಿರ ದೇವಿಯು ನುಡಿದಳು ಶ್ರೀಹರಿಗೆ. ಸ್ವಸ್ತಿ ವಾಚನ ಮಾಡಿ ಕುಲದೇವರ ನಿಟ್ಟು ಪ್ರಸ್ತಾವ ಮಾಡಿದ ದ್ವಿಜರ ಸ್ತೋಮಕ್ಕೆ.
ಅಸ್ತಾದ್ರಿಗೆ ಸೂರ್ಯ ಹೋಗಿ ನಿಲ್ಲಲು ಹರಿಯ ಸ್ವಸ್ಥ ಚಿತ್ತದಿ ಲಕ್ಷ್ಮಿ ಸಹಿತ ಮಲಗಿದರು. ಮರುದೀನ ಲಕ್ಷ್ಮೀಶ ರಾಜನ ಆ ಪುರಕ್ಕೆ ಸುರಸ್ತೋಮವನೇ ಕೂಡಿ ತೆರಳಿ ಬಂದ. ಬರುವ ಕೃಷ್ಣನ ಕಂಡು ಶುಕಮುನಿ ಸಂಸ್ತುತಿಸಿ ಹರಿಗೆ ಭೋಜನವನ್ನು ಮುದದಿ ಮಾಡಿಸಿದ. ಅಕಳಂಕ ಮಹಿಮನು ಬಂದ ವಾರ್ತೆಯ ಕೇಳಿ ಸಕಲ ಜನರನ್ನು ಕೂಡಿ ಕರೆಯೇ ರಾಜ. ನಿಖಿಲ ಪರಿವಾರವನು ತಾವ್ಯೋಮರಾಧನಿಗೆ ಶ್ರೀಕರನು ಹರುಷದಿಂ ಪರಿಚಯವ ಮಾಡಿಸಿದ. ಮುದದಿಂದ ಎದುರುಗೊಂಡು ಗಂಧ ಪರಿಮಳ ಪೂಸಿ ಸದಮಾಲ ಹೃದಯನ್ನ ಕರೆತಂದರು ಮನೆಗೆ. ಪದುಮಾನಾಭನ ಪೀಠದಲ್ಲಿ ಕುಳ್ಳಿರಿಸಿ ಮಧುರ ಮಾತಲಿ ತನ್ನ ತರುಣಿಯೊಡಗೂಡಿ. ಹೇಮ ಕುಂಭಗಳಿಂದ ದ್ವಿಜರ ಕೈಯೋಳು ಸ್ವಾಮಿ ಪುಷ್ಕರಣೀಯ ತೋಯವನೆ ತರಿಸಿ ಹೇಮಾತಟೆಯಲಿ ಸ್ವಾಮಿ ಪಾದವನಿಟ್ಟು ಪ್ರೇಮದಿಂದಭಿಷೇಕ ಮಾಡಿದನು ರಾಜ. ಚಿನ್ನದ ಕಿರೀಟ ಆಭರಣವನ್ನು ಇಟ್ಟು ಕನ್ಯಾ ದಾನವ ಮಾಡಿ ಧನ್ಯನಾದನು ರಾಜ. ತನ್ನ ಮಗಳನೆ ಶ್ರೀನಿವಾಸನಿಗೆ ಒಪ್ಪಿಸಿ ಉನ್ನತದ ಪದವಿಯ ಚೆನ್ನಾಗಿ ಪಡೆದ. ಮಾವನ ಪಣೆಗೊಂಡು ಮೈದಗೋಸ್ತ್ರವ ಕೊಟ್ಟು ಭಾವ ಶುದ್ಧದಿ ತನ್ನ ಮಾವಗೊಂದಿಸಿದ. ಯಾವಾಗ ಕರೆದರು ಬರುವೇನು ಆನೆಂದು ಪಾವನ್ನ ಮಾಡೆಂದು ಧರಣಿಗೊಂದಿಸಿದ.
ಅಷ್ಟ ಗೋಪುರವೇರಿ ಕಣ್ಣೀಟು ನೋಡುತ್ತಲೀ ಎಷ್ಟು ಹೇಳಲಿ ಈಕೆ ಸುಕೃತದ ಫಲವೆಂತೋ. ಅಜರುದ್ರ ಮೊದಲಾದ ಸುರರು ದ್ವಿಜರೆಲ್ಲ ಸುಜನ ರಂದಣವೇರಿ ಪುರಕ್ಕೆ ಸಾಗಿದರು. 6 ತಿಂಗಳು ಮೀರಿ ಗಿರಿಗೆ ಹೋಗುವೆನೆಂದು ಧೀರ ತಾನಿಂತಾನು ಕುಂಭಜರಾಶ್ರಮದಿ. ಧರಣಿ ಧರೆಯೋಳು ಅಣಕೇರಿ ಸುರಪತಿ ಪ್ರಿಯನಾದ ಸುಗುಣ ವೆಂಕಟರನ್ನ ಪುರಂದರ ವಿಠಲ. ಸುಗುಣ ವೆಂಕಟರನ್ನ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.